Kollywood ನಟ ಸೂರ್ಯ ಅಭಿನಯದ ಕಂಗುವ ಪ್ಯಾನ್ ಇಂಡಿಯಾ ಬಿಡುಗಡೆಗೆ ಸಿದ್ಧವಾಗಿದೆ. ನಿರ್ದೇಶಕ ಶಿವ ನಿರ್ದೇಶಿಸಿದ್ದಾರೆ. ಸೂರ್ಯ ಫ್ಯಾನ್ಸ್ ತುಂಬಾ ಕುತೂಹಲದಿಂದ ಕಾಯುತ್ತಿದ್ದಾರೆ. ಚಿತ್ರದ ಒಂದೊಂದು ಅಪ್ಡೇಟ್ಗಳು ಹಾಗೆ ಸ್ವೀಕರಿಸಲ್ಪಡುತ್ತಿದೆ. ಚಿತ್ರದ ಟೀಮ್ ಮೊದಲಿಗಾಗಿ ಒಂದು ಪೋಸ್ಟರ್ ಅನ್ನು ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ ಸಾವಿರ ವರ್ಷಕ್ಕೂ ಮೊದಲಿಗೆ ನಡೆಯುವ ಕಥೆಯನ್ನು ಹೇಳುವ ಒಂದು ಸೂರ್ಯ ಅವರ ಕ್ಯಾರೆಕ್ಟರ್ ಅನ್ನು ರಿಲೀಸ್ ಮಾಡಿದ್ದಾರೆ. ಹಾಗೂ ಎರಡನೇ ಪೋಸ್ಟರ್ನಲ್ಲಿ ಎರಡು ಡಿಫರೆಂಟ್ ಲುಕ್ ನಲ್ಲಿರುವ ಸೂರ್ಯ ಅವರನ್ನು ತೋರಿಸಿದ್ದಾರೆ. ಸೂರ್ಯ ಅವರು ಎರಡು ಕಾಲಘಟ್ಟದ ಎರಡು ಡಿಫರೆಂಟ್ ಕ್ಯಾರೆಕ್ಟರ್ ಅನ್ನು ನಟಿಸುತ್ತಿದ್ದಾರೆ. ಭೂತಕಾಲ ಮತ್ತು ವರ್ತಮಾನ ಕಾಲ ಎರಡು ಒಟ್ಟಿಗೆ ಸೇರುವಾಗ ಒಂದು ಹೊಸ ಅಧ್ಯಾಯ ಶುರುವಾಗುತ್ತದೆ ಎಂಬುದನ್ನು ಪೋಸ್ಟರ್ನಲ್ಲಿ ತೋರಿಸಿದ್ದಾರೆ. Kanguva cinema three D two D IMAX ಫಾರ್ಮ್ಯಾಟ್ನಲ್ಲಿ release ಆಗಲಿದೆ. ಬಾಲಿವುಡ್ ಇಂದ ದಿಶಾ ಪಟಾನಿ ಅವರು ನಾಯಕಿಯ ಪಾತ್ರ ವಹಿಸುತ್ತಿದ್ದಾರೆ ಹಾಗೂ ಬಾಬಿ ಡಿಯೋಲ್ ವಿಲನ್ ಪಾತ್ರ ವಹಿಸುತ್ತಿದ್ದಾರೆ. ಈ ಚಿತ್ರಕ್ಕೆ ಪ್ರೇಮ್ ಸುಂದರ್ ಅವರು ಸ್ಟಂಟ್ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಇದು ಒಂದು ಫ್ಯಾಂಟಸಿ ಸಿನಿಮಾ ಆಗಿರುತ್ತದೆ. ನಟ ಸೂರ್ಯ ಅವರು ವೀರಯೋಧನಾಗಿ ಈ ಸಿನಿಮಾದಲ್ಲಿ ಕಾಣುತ್ತಿದ್ದಾರೆ. ಸಬ್ಟೈಟಲ್ ಹೆಸರಿನಲ್ಲಿ ಸೂರ್ಯ ಬರುತ್ತಿದ್ದಾರೆ. ಪೆರುಮಾಚಿ ಎಂಬ ಹೆಸರಿನಲ್ಲಿ ಬಾಬಿ ಡಿಯೋಲ್ ಬರುತ್ತಿದ್ದಾರೆ. ನಿರ್ದೇಶಕ ಶಿವ ಅವರು ಕಂಗುವ ಸಿನಿಮಾವು ಎರಡು ಭಾಗಗಳಾಗಿ ರಿಲೀಸ್ ಆಗಲಿದೆ ಎಂದು ಹೇಳಿದ್ದಾರೆ. ಮೊದಲಿನ ಭಾಗದಲ್ಲಿ ಸುಮಾರು ಎಪ್ಪತ್ತರಷ್ಟು ಭೂತಕಾಲವನ್ನು ತೋರಿಸಲಿದೆ ಹಾಗೂ ಮೂವತ್ತರಷ್ಟು ವರ್ತಮಾನ ಕಾಲವನ್ನು ತೋರಿಸಲಿದೆ. ಕಂಗುವ ಸಿನಿಮಾವು ನಟ ಸೂರ್ಯ ಅವರ ಕೆರಿಯರ್ ಅಲ್ಲಿ ಬಿಗ್ ಬಜೆಟ್ ಸಿನಿಮಾ ಆಗಿದೆ. ಹಾಗೂ ಈ ಸಿನಿಮಾದ ಬಜೆಟ್ ಸುಮಾರು ಮುನ್ನೂರು ಕೋಟಿ. ಈ ಸಿನಿಮಾವು ಅಕ್ಟೋಬರ್ ಹತ್ತರಂದು ರಿಲೀಸ್ ಆಗಲಿದೆ.